ಸಮಾಜದಲ್ಲಿ ಅನ್ಯಾಯಗಳಾಗ್ತಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಕೂರೋಕ್ಕಾಗಲ್ಲ. ಬರೀ ಕೋಮುವಾದ ದೇಶವನ್ನ ಹಿಂದೆ ಹಾಕ್ತಿದೆ, ದೇಶವನ್ನೇ ಒಡೆಯೋದಕ್ಕೆ ಮತ್ತೆ ಪ್ರಯತ್ನಗಳು ನಡೀತಾ ಇವೆ. ಅವಾಗ ಏನಂತ ಬರ್ತಾರೆ, ತಾವು ಸ್ವಲ್ಪ ದುಡ್ಡು ತಗೋತಾರೆ, ಮ್ಯಾನೇಜ್ಮೆಂಟ್ ಹತ್ರ ವರ್ಕರ್ಸ್ ದುಡ್ಡು ತಗೋತಾರೆ, ಕೈ ಎತ್ತಿ ಹೋಗ್ತಾರೆ. ರೈತರು ಬೆಳೀತಾರೆ, ಕಾರ್ಮಿಕರ ಸಂಪತ್ತಿನ ಸೃಷ್ಟಿ ಮಾಡ್ತಾರೆ, ಇಬ್ಬರು ಸಂಪತ್ತು ಸೃಷ್ಟಿ ಮಾಡೋದು. ಈ ಸಮಾಜದ ಹಣೆ ಬರ ಏನಾಗಿದೆ, ಚೀಫ್ ಮಿನಿಸ್ಟ್ರು ಎಸ್ಮಾ ತಗೊಂಡ್ಬಂತು ಅಂದ್ರೆ ನೀನು ಸ್ಟ್ರೈಕ್ ಮಾಡಿದ್ರೆ ಆರು ತಿಂಗಳು ನೀನು ಒಳಗಡೆ ಹಾಕ್ತೀನಿ, ಕಾನೂನು ಬಾಹಿರ. ಅಲ್ಲಪ್ಪ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ನೀನು ಹೇಳಿದ್ಯಾ ನಾನು ಇಪ್ಪತ್ತೆರಡು ದಿವಸ ನೋಟಿಸ್ ಕೊಟ್ಟು ಸ್ಟ್ರೈಕ್ ಮಾಡ್ಬೋದು ಅಂತ, ಕಾನೂನು ಬಾಹಿರ ಅಂತ ಹೆಂಗ್ ಹೇಳ್ತೀಯ? ಆ ಕಾನೂನು ಯಾಕಿದೆ ಅಂದ್ರೆ ಅದನ್ನ ಒಡೆಯೋದಕ್ಕೆ ಇನ್ನೊಂದು ಕಾನೂನು ತಗೊಂಡು. ಸಾರಿಗೆ ಈ ಚಾನೆಲ್ ನೋಡಿ ಅಪ್ಡೇಟ್ ಮಾಡ್ಕೊಳ್ಳಿ ನಿಮ್ಮ ನಾಲೆಡ್ಜ್ನ. ನಾವು ಕೂಡ ನಮಗೆ ತಿಳಿದಂಥ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಯಾವಾಗಲೂ ತಯಾರಿದ್ದೀವಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ.
ಸಮಾಜದಲ್ಲಿ ಪರಿವರ್ತನಾ ಹೋರಾಟಗಾರರು ಪಾತ್ರವೇನು? ನೀವು ಅದು ಹೇಗೆ ವಿವರಿಸುತ್ತೀರಿ ಸರ್?
ನೋಡಿ, ಒಂದು ನಾವು ಟ್ರೇಡ್ ಯೂನಿಯನ್ ಕಟ್ಟಿದ್ರು ಕೂಡ ಹಲವಾರು ರಾಜಕೀಯ ಕರ್ತವ್ಯಗಳು ನಮ್ಮದು. ಇವತ್ತ ಪರಿಸ್ಥಿತಿ ತಗೊಳ್ಳಿ, ಈ ದೇಶದಲ್ಲಿ ಅತ್ಯಂತ ಉತ್ತಮವಾದ ಕಾನ್ಸ್ಟಿಟ್ಯೂಷನ್, ಸಮಾನತೆ ಹೇಳುತ್ತೆ ಅದು, ಸಮಾಜವಾದ ಹೇಳುತ್ತೆ, ಸೆಕ್ಯುಲರಿಸಂ, ಎಲ್ಲಾ ಧರ್ಮಗಳ ಜನರು ಇಲ್ಲಿ ಬದುಕೋದಕ್ಕೆ ಅವಕಾಶ ಇದೆ. ಬಟ್ ಸಮಾಜದಲ್ಲಿ ಏನಾಗ್ತದೆ, ಅದನ್ನ ಟ್ರೇಡ್ ಯೂನಿಯನ್ಗಳು ನಿರ್ಲಿಪ್ತವಾಗಿರೋಕ್ಕಾಗಲ್ಲ ಇಂಥ situation. You have to do our own role. ಅಂದ್ರೆ ಸಮಾಜದಲ್ಲಿ ಅನ್ಯಾಯಗಳಾಗ್ತಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಕೂರೋಕ್ಕಾಗಲ್ಲ. ಇವಾಗ ಉದಾಹರಣೆಗೆ ಹೋದ ತಿಂಗಳು ಒಂದು ಸ್ಟ್ರೈಕ್ ಆಯ್ತು, ಇಡೀ ದೇಶಾದ್ಯಂತ ಸ್ಟ್ರೈಕ್ ಆಯ್ತು. ಹಲವು ಹತ್ತಾರು ಟ್ರೇಡ್ ಯೂನಿಯನ್ಗಳು ಸೇರಿ ಕರೆ ಕೊಟ್ಟು ಸ್ಟ್ರೈಕ್ ಮಾಡಿದ್ರು. ಅದರಲ್ಲಿ ಬೇಡಿಕೆಗಳೇನು, ಬೆಲೆ ಏರಿಕೆ ಆಗ್ತದೆ, ಸಾಧಾರಣ ಮನುಷ್ಯ ಬದುಕೋದು ಕಷ್ಟ ಆಗ್ತದೆ, ಏನು ಎಂಪ್ಲಾಯ್ಮೆಂಟು ಸೃಷ್ಟಿ ಆಗ್ತಾ ಇಲ್ಲ, ಮತ್ತೆ ಬರೀ ಕೋಮುವಾದ ದೇಶವನ್ನ ಹಿಂದೆ ಹಾಕ್ತಿದೆ, ದೇಶವನ್ನೇ ಒಡೆಯೋದಕ್ಕೆ ಮತ್ತೆ ಪ್ರಯತ್ನಗಳು ನಡೀತಾ ಇವೆ. ಹಲವಾರು ಬೇಡಿಕೆಗಳು ಹಾಕೊಂಡು ಮಾಡಿದ್ವಿ. ಬಹುಶಃ at end of the day strike succeed ಆಗಿದ್ರಿಂದ ಅಟ್ಲೀಸ್ಟ್ ಸೀಮಿತವಾಗಾದ್ರು ಒಂದು ತಿಳುವಳಿಕೆ ಬರುತ್ತೆ. ಹಾಗೆ ಇವತ್ತು ಟ್ರೇಡ್ ಯೂನಿಯನ್ಗಳಿಗೆ ಬಹಳ ದೊಡ್ಡ ಪಾತ್ರ ಇದೆ. ಈ ಶೋಷಣೆಯನ್ನ ಸಮಾಜದಲ್ಲಿ ಕಿತ್ತಾಕೋದಕ್ಕೆ, ಹೋರಾಟದ ಮಾರ್ಗವನ್ನು ಅನುಸರಿಸೋದಕ್ಕೆ ಬಹಳ ದೊಡ್ಡ ಅವಕಾಶಗಳಿದೆ, ಮತ್ತೆ ಕರ್ತವ್ಯ ಕೂಡ ಇದೆ. ಅದನ್ನು ನಿರ್ವಹಣೆ ಮಾಡಬೇಕು ಯಶಸ್ವಿಯಾಗಿರೋದು ನಮ್ಮ ಒಂದು ಇರಾದೆ.
ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದ್ರೆ, ನಿಮ್ಮ ಹೋರಾಟದಲ್ಲಿ ಈಗಿರೋ ವ್ಯಕ್ತಿಗಳಿಗಿಂತ ಆಗಿರೋ ವ್ಯಕ್ತಿಗಳು ಪ್ರಬಲವಾಗಿದ್ರು, ಅದ್ರ ಮಧ್ಯೆ ನೀವು ಹೆಂಗ್ ಹೋರಾಟ ಮಾಡ್ತಿದ್ರಿ ಅಂತ ಕೇಳಿದೆ.
ಹಲವಾರು ವ್ಯಕ್ತಿಗಳು ಇವಾಗ ವಿ ವಿ ಗಿರಿಯವರು ರಾಷ್ಟ್ರದ ಅಧ್ಯಕ್ಷರು, ಅಥವಾ ಕಾಮ್ರೇಡ್ ಡಾಂಗೆ ಅಂತವರು. Pandit Jawaharlal Nehru is a product of trade union. A I T C ಅಧ್ಯಕ್ಷರೊಬ್ಬರಾಗಿದ್ದರು. ಸುಭಾಷ್ ಚಂದ್ರ ಬೋಸ್ ಅವರು ನಮ್ಮ ಅಧ್ಯಕ್ಷರಾಗಿದ್ದರು. ಯಾಕೆ ಹೇಳ್ತೀನಿ ಅಂದ್ರೆ, ಹಲವಾರು ರಾಷ್ಟ್ರೀಯ ನಾಯಕರು ಎ I T ಸಿಯಲ್ಲಿ ಹೊರ ಎ I T C ಹೊರ ದೇರ್ಫೋರ್ ಬಹಳ ದೊಡ್ಡ ಹೋರಾಟಗಾರರೆಲ್ಲ, ತ್ಯಾಗ ಬಲಿದಾನಗಳು ಮಾಡಿ ಬಂದಿರುವಂತಹ ಜನ. ಅಂಡ್ ನಮಗೆ ಬಹಳ ದೊಡ್ಡ ರೀತಿಯಲ್ಲಿ ಇನ್ಸ್ಪಿರೇಷನ್ ಕೊಟ್ಟಿರೋರು.
ಸರ್, ನಿಮ್ಮ ಜೀವನದಲ್ಲಿ ಹೋರಾಟದಲ್ಲಿ ಯಾವ ಮೌಲ್ಯಕ್ಕೆ ನೀವು ಹೆಚ್ಚು ಪಾಲಿಸಿದಿರಿ ಸರ್?
ಒಂದು ಜೀವನದ ಮೌಲ್ಯ ಅಂತ ಹೇಳಿದ್ರೆ ಬಹಳ ವಿಸ್ತಾರವಾಗಿದೆ. ಇವಾಗ ಉದಾಹರಣೆಗೆ ನಾವು ಯಾವುದೇ ಸ್ವಾರ್ಥ ಇಲ್ಲದೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದು, ಅದು ಒಂದು ಮೌಲ್ಯ. ಹಲವಾರು ಇದು ಏನು ಡೈವರ್ಷನ್ಗಳು ಬರ್ತವೆ ಇದರಲ್ಲಿ ಹೋರಾಟ ಅಂದಾಗ. ನಾವು ಸಿದ್ಧಾಂತಕ್ಕೆ ಕಟಿಬದ್ಧವಾಗಿ ಎಷ್ಟೇ ತೊಂದರೆ ಆದರೂ ಕೂಡ ಅದನ್ನ ಅನುಭವಿಸಿಕೊಂಡು ನಮ್ಮ ಹೋರಾಟವನ್ನು ಮುಂದುವರಿಸಿದ್ರೆ ಅದು ಬಹಳ ಮುಖ್ಯವಾದಂಥ ಮೌಲ್ಯ ಅಂತ. ಹಲವಾರು ರೀತಿಯ ಡೈವರ್ಷನ್ಗಳು ಬರ್ತವೆ. ಅಂತ ಶಕ್ತಿಗಳು ಸಮಾಜದಲ್ಲಿ ತುಂಬಾ ಇರ್ತವೆ. ಅಥವಾ ಡಿಸ್ಕರೇಜ್ ಮಾಡೋರು ಇರ್ತಾರೆ, ಏನು ಹೋರಾಟದಲ್ಲಿ ಏನಾಗ್ಬಿಡ್ತು ಹೀಗೆಲ್ಲ ಮಾತಾಡೋ ಜನ ಇರ್ತಾರೆ. ಇನ್ ಕೆಲವರು ಹೋರಾಟದಲ್ಲಿ ಏನೂ ಆಗೋದಿಲ್ಲ ಅಂತ ಹೇಳೋರು ಇರ್ತಾರೆ. ಹಲವಾರು ಶಕ್ತಿಗಳು ಸಮಾಜದಲ್ಲಿ ಇರ್ತವೆ. ಅದನ್ನೆಲ್ಲ ಹಿಮ್ಮೆಟ್ಟಿಸ್ಕೊಂಡು ಹೋಗ್ಬೇಕಾದ್ರೆ ಬಹಳ ದೃಢವಾದಂತಹ ನಿರ್ಧಾರ ನಮ್ಮಲ್ಲಿರುತ್ತೆ. ಅದು ಇದ್ದಾಗ ಸಾಧ್ಯ. ಅಂತ ಮೌಲ್ಯಗಳನ್ನ ನಾವು ರೂಢಿಸ್ಕೊಳ್ಬೇಕು. ಅದಕ್ಕೆ ಸೈದ್ಧಾಂತಿಕವಾದಂಥ ತಿಳುವಳಿಕೆಗಳು ನಾವು ಪಡೆದ್ರೆ ಅದು ಸಾಧ್ಯತೆ ಇದೆ. ಬಹಳ ದೊಡ್ಡ ದೊಡ್ಡ ಇಂಟೆಲೆಕ್ಚುಯಲ್ಸ್ ಇಂದ ಟ್ರೇಡ್ ಯೂನಿಯನ್ ಲೀಡ್ ಮಾಡಿದ್ದಾರೆ, ರಾಷ್ಟ್ರೀಯ ನಾಯಕರು ಟ್ರೇಡ್ ಯೂನಿಯನ್ ಲೀಡ್ ಮಾಡಿದ್ದಾರೆ. ಅದರಿಂದ ಇವತ್ತು ಕೂಡ ಅದರ ರಿಲೆವೆನ್ಸ್ ಇದೆ. ಸಿದ್ಧಾಂತ ಅಲ್ಲದೆ ನೀವು ಟ್ರೇಡ್ ಯೂನಿಯನ್ ನಡೆಸೋಕ್ಕಾಗೋದಿಲ್ಲ. ಅವಾಗ ಏನಂತ ಬರ್ತಾರೆ, ತಾವು ಸ್ವಲ್ಪ ದುಡ್ಡು ತಗೋತಾರೆ, ಮ್ಯಾನೇಜ್ಮೆಂಟ್ ಹತ್ರ ವರ್ಕರ್ಸ್ ದುಡ್ಡು ತಗೋತಾರೆ, ಕೈ ಎತ್ತಿ ಹೋಗ್ತಾರೆ. ಮತ್ತೆ ಸೈದ್ಧಾಂತಿಕವಾಗಿ ಕಾರ್ಮಿಕ ವರ್ಗ ನಾವು ತಯಾರು ಮಾಡದೇ ಇದ್ರೆ, ಇವಾಗ ಉದಾಹರಣೆ ನೋಡಿ, ಈ ಸಮಾಜದ ಸಂಪತ್ತೆಲ್ಲ ತಯಾರು ಮಾಡೋದು ಕಾರ್ಮಿಕರು. ರೈತರು ಬೆಳೀತಾರೆ, ಕಾರ್ಮಿಕರ ಸಂಪತ್ತನ್ನು ಸೃಷ್ಟಿ ಮಾಡ್ತಾರೆ, ಇಬ್ಬರು ಸಂಪತ್ತು ಸೃಷ್ಟಿ ಮಾಡೋದು. ಈ ಸಮಾಜದ ಹಣೆ ಬರ ಏನಾಗಿದೆ ಅಷ್ಟೇ ನೋಡಿ. ದೇವನಹಳ್ಳಿ ಮತ್ತೆ ನೋಟಿಸ್ ಕೊಡ್ತಾ ಇರ್ತೀವಿ, ಜಮೀನು ಕೊಡಿ ಅಂತ. ಒಂದು ನಾಟಕ ಆಯ್ತು.
ಯಾವುದೇ ಸರ್ಕಾರ ಆಗೋದು ರೈತ ನೆಮ್ಮದಿಯಾಗಿ ಬಿಡಲ್ಲ. ಅದು ನಮ್ಮ ಟ್ರಾನ್ಸ್ಪೋರ್ಟ್ ಸ್ಟ್ರೈಕ್ ಏನಾಯ್ತು? ದೇರ್ಫೋರ್ ಒಂದು ಕನ್ಸಿಸ್ಟೆಂಟ್ ಆಗಿ ಹೋರಾಟ ಮಾಡಬೇಕಾದ್ರೆ ಸೈದ್ಧಾಂತಿಕವಾಗಿ ನಾವು ಗಟ್ಟಿಯಾಗಿರ್ಬೇಕು. ಒಂದು ಈ ಬಂಡವಾಳಶಾಹಿ ವ್ಯವಸ್ಥೆಗೆ ಎದುರಾಗಿ ನಿಲ್ಲೋ ಶಕ್ತಿ ಕಾರ್ಮಿಕ ವರ್ಗಕ್ಕೆ ಮಾತ್ರ ಇದೆ. ಇವತ್ತು ಹಲವಾರು ಕಾರಣಗಳಿಂದ ಆ ತಿಳುವಳಿಕೆ ಯಾಕೋ ಮೊಬ್ಬಾಗ್ತಿಲ್ಲ. ಬಹುಶಃ ಈ ಹೊಸ ಪರಿಸ್ಥಿತಿ ಅವರನ್ನ ಮುಂದಕ್ಕೆ ಅದನ್ನ ತಯಾರು ಮಾಡುವುದು ಅಂತ ಅನ್ಕೊಂಡಿದ್ದೇನೆ.
ಸರ್, ನನ್ನ ಕ್ವಶನ್, ಅನಂತ್ ಸುಬ್ಬರಾವ್ ಸರ್ ಇಷ್ಟೊಂದು ಟ್ಯಾಲೆಂಟ್ ಇದ್ದಾರೆ, ಹಿಂದೆ ಇರುವಂತ ಸ್ಟೇಜ್ ಅಲ್ಲಿ ನೀವು I P S I S ಆಗ್ಬಿಟ್ಟು ಇಲ್ಲ ಒಂದು ರಾಜಕಾರಣದ ಒಂದು ವೃತ್ತಿ ಬರ್ಬೋದಾಯ್ತಲ್ಲ ಸರ್, ಯಾಕೆ ಹೋರಾಟಕ್ಕೆ ನೀವು ಬಯಸ ಇಷ್ಟಪಟ್ಟೆ ಸರ್?
ನನಗೆ ಗೊತ್ತಿಲ್ಲ, I S I P S ನಾನು ಪಾಸ್ ಮಾಡ್ತಿದ್ದೆ, I don't know.
ಹಾಂ.
Assuming ಐವತ್ತು ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ಬೋದು. ನಾನು ಎಂಬತ್ನಾಲ್ಕು ವರ್ಷ ಆದ್ರೂ ಇನ್ನೂ ಆಕ್ಟಿವ್ ಆಗಿದೆ. ಗೊತ್ತಾಯ್ತಲ್ಲ? ಒಂದು ನಮಗೆ ಆ ಕೆರಿಯರಿಸಮ್ ಇಷ್ಟ ಆಗಲಿಲ್ಲ. ಕೆರಿಯರಿಸಮ್. ಇವಾಗ ನಾನು ಎಲ್ ಎಸ್ ಇದ್ದೆ ಅಲ್ವಾ, ನನ್ನ ಜೊತೆ ಪ್ರಮೋಷನ್ ತಗೊಂಡ್ರು, ಡಿವಿಷನ್ ಮ್ಯಾನೇಜರ್ ಆದ್ರು. ನಾನು ಆ ಕಡೆ ತಿರುಗಿ ನೋಡಲಿಲ್ಲ. ಯಾಕೆಂತ ಹೇಳಿದ್ರೆ ಕೆಲವರು ನಿಂತ್ಕೋಬೇಕಾಗತ್ತೆ ಹೋರಾಟಗಳಿಗೆ. ಈ ಸಂಘಟನೆಗಳ ಕಟ್ಟು ಕೆಲವರು ಅವ್ರನ್ನವರೇ ಸಮರ್ಪಿಸ್ಕೋಬೇಕಾಗತ್ತೆ. ಅದು ಸೈಡ್ ಲೈನ್ ಮಾಡೋಕ್ಕಾಗಲ್ಲ. ಎಲ್ಲವನ್ನು ಬಿಸ್ನೆಸ್ ಮಾಡಿ ಇದನ್ನು ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಅದರಿಂದ ನನಗೆ ಆ ಕೆರಿಯರಿಸಮ್ ಇಷ್ಟ ಆಗಲಿಲ್ಲ. ಹೋರಾಟವನ್ನು ಹಿಡ್ಕೊಂಡೆ, ಕಮ್ಯುನಿಸ್ಟ್ ಪಾರ್ಟಿ ಸೇರಿದೆ, ಇನ್ನು ಹೋರಾಟದ ಬದುಕು ಕಳೀತಾ ಇದ್ದೇನೆ.
ನಿಮ್ಮ ಭವಿಷ್ಯ ದೃಷ್ಟಿಯಲ್ಲಿ ಹೋರಾಟ ಅಂದ್ರೆ ಹೇಗಿರ್ಬೇಕು, ಅಧಿಕಾರಿಗಳ ಮಟ್ಟದಲ್ಲಿ ಹೇಗೆ ಅದನ್ನ ಹೋರಾಟ ಬಗ್ಗೆ ಮೆಟ್ ನಿಲ್ಬೇಕು? ಯಾಕಂದ್ರೆ ಹೋರಾಟ ಮಾಡ್ಬೇಕಾದ್ರೆ ಕೆಲವು ಅಧಿಕಾರಿಗಳು ಹಿಂದೆಗಡೆಯಿಂದ ಮುಂದೆಗಡೆಯಿಂದ ಬೆದರಿಕೆ ಹಾಕೋದು, ಎಫ್ ಐ ಆರ್ ಹಾಕೋದೆಲ್ಲ ಮಾಡ್ತಾರೆ. ಹೋರಾಟ ಅಂದ್ರೆ ಹೆಂಗಿರ್ಬೇಕು ಈಗಿನ ಪೀಳಿಗೆಗೆ?
ಇವಾಗ ಉದಾಹರಣೆಗೆ ಟ್ರಾನ್ಸ್ಪೋರ್ಟ್ ಇತ್ತೀಚೆಗೆ ನಾವು ಸ್ಟ್ರೈಕ್ ಕರೆ ಕೊಟ್ಟು ಸರ್ಕಾರ ಏನ್ ಮಾಡ್ಬೋದಾಗಿತ್ತು, ಒಂದು ಕಾನೂನು ಮಾತಾಡಿ ಸೆಟ್ಲ್ ಮಾಡ್ಬೋದಾಗಿತ್ತು. ನಾವೇನು ವಿಧಾನಸೌಧ ಮಾರಪ್ಪ ಅಥವಾ ನಿಮ್ಮ ಸ್ವಂತ ಆಸ್ತಿಗಳ ಮಾರಲಿಕ್ಕೆ ಸರ್ಕಾರಗಳು ನಾವು ಮಂತ್ರಿಗಳು ನಾವೇ. ಬಟ್ ಅವ್ರು ಏನ್ ಮಾಡಿದ, ಇನ್ಸ್ಟೆಡ್ ಆಫ್ that ESMA ಕಾಯ್ದೆ ತಂದ್ರು. ಒಂದ್ ಕಡೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅಲ್ಲಿ ಸ್ಟ್ರೈಕ್ ಮಾಡೋ ಹಕ್ಕು ನಮಗಿದೆ, ಕಾನೂನು ರೀತಿಯ ನೋಟಿಸ್ ಕೊಟ್ಟು ಹೌದಪ್ಪ, ಕಾನೂನು ವೈಲೇಟ್ ಮಾಡ ಹೋಗಲಿಲ್ಲ. ಚೀಫ್ ಮಿನಿಸ್ಟ್ರು ಎಸ್ಮಾ ತಗೊಂಡ್ರು. ಅಂದ್ರೆ ನೀನು ಸ್ಟ್ರೈಕ್ ಮಾಡಿದ್ರೆ ಆರು ತಿಂಗಳು ನೀನು ಒಳಗಡೆ ಹಾಕ್ತೀನಿ, ಕಾನೂನು ಬಾಹಿರ. ಅಲ್ಲಪ್ಪ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ನೀನು ಹೇಳಿದ್ಯಾ ನಾನು ಇಪ್ಪತ್ತೆರಡು ನೋಟಿಸ್ ಕೊಟ್ಟು ಸ್ಟ್ರೈಕ್ ಮಾಡ್ಬೋದು ಅಂತ, ಕಾನೂನು ಬಾಹಿರ ಅಂತ ಹೆಂಗ್ ಹೇಳ್ತೀಯ? ಆ ಕಾನೂನು ಯಾಕಿದೆ ಅಂದ್ರೆ ಅದನ್ನ ಒಡೆಯೋದಕ್ಕೆ ಇನ್ನೊಂದು ಕಾನೂನು ತಗೊಂಡೆ.
ಅಷ್ಟೇ ಸಾಲದು ಅಂತ ಹೇಳಿ ಯಾರೋ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರು, ನಮಗೆ ಪಬ್ಲಿಕ್ ತೊಂದರೆ ಆಗ್ಬಿಡುತ್ತೆ. ತಕ್ಷಣ ಅವ್ರು ನಮ್ಗೆ ಡೈರೆಕ್ಷನ್ ಕೊಟ್ಟರು. ಎಷ್ಟು ಅಟ್ಯಾಕ್ ನಿಮಗೆ, ಒಂದು ಕಡೆ ಜುಡಿಷಿಯರಿಯಿಂದ ನಿಮ್ಗೆ ಅಟ್ಯಾಕ್, ಇನ್ನೊಂದು ಕಡೆ ಸರ್ಕಾರ, ಇನ್ನೊಂದು ಕಡೆ ಮ್ಯಾನೇಜ್ಮೆಂಟ್ ಅವ್ರು ಚಾರ್ಜ್ ಶೀಟ್ಗಳು ಓದಿದ್ದು ರಾತ್ರಿ ಎಲ್ಲ ಕೂತ್ಕೊಂಡು ಅವ್ರು ಬಂದರು. ಅಂದ್ರೆ ಇಷ್ಟನ್ನು ತಡ್ಕೊಂಡು ನಾವು ಹೋರಾಟಗಳು ಮಾಡೋದು. ಅಂದ್ರೆ ಮುಂದಕ್ಕೆ ಯಾವ ರೀತಿ ಇರುತ್ತೆ ಹೋರಾಟ? ಒಂದು ಆಳು ಆಳುವಂತ ವರ್ಗಗಳು ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ, ಅಥವಾ ನಮ್ಮ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅಂತ ಕಾಯ್ದೆಗಳೇನಿವೆ, ಆ ಕಾಯ್ದೆಗಳ ಚೌಕಟ್ಟಲ್ಲಿ ನಮ್ಗೆ ಹೋರಾಟ ಮಾಡಕ್ ಬಿಡದೇ ಇದ್ರೆ ಬಹುಶಃ ಅದೆಲ್ಲ ಕಿತ್ತು ಬಿಸಾಕಿ ಸ್ಟ್ರೈಕ್ ಮಾಡುವಂತ ಕಾಲ ಬರುತ್ತೆ. ಅದರಿಂದ it all depends ಸರ್ಕಾರಗಳನ್ನು ಯಾವ ರೀತಿ ನಡೆಸ್ಕೊಳ್ಳುತ್ತೆ. ಅವಾಗ ನಾವು ಹೇಳ್ಬೇಕಾಗತ್ತೆ ವರ್ಕರ್ಸ್ಗೆ, ನೋಡಪ್ಪ ಈ ಕಾನೂನುಗಳ ಬಿಸಾಕಿ ಸ್ಟ್ರೈಕ್ ಮಾಡಿ ಅಂತ ಹೇಳ್ಬೇಕಾಗತ್ತೆ, ಹಂಗೆ ಜೈಲ್ಗೆ ಹೋಗ್ತಾ ಇದ್ದೀರಿ ಅಂತ ಹೇಳ್ಬೇಕಾಗತ್ತೆ. ಒಂದು ನಾಗರಿಕ ಸಮಾಜ ನಡೆಸ್ಕೊಳ್ಳುವಂತ ರೀತಿಯಲ್ಲಿ ಸರ್ಕಾರ ನಡೆಸ್ಕೊಳ್ಳಿಲ್ಲ. ಯಾವ್ಯಾವುದಕ್ಕೂ ಕಿಸ್ಬಾಯಿ ರಾಸ್ತಂಗೆ ಹೋಗ್ತಾರೆ ಚೀಫ್ ಮಿನಿಸ್ಟರ್ ಮಾತಾಡ. ಒಂದು ಸಣ್ಣ ವಿಷಯ ಸೆಟ್ಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಆ ವರ್ಕಿಂಗ್ ಕ್ಲಾಸು ಅಂದ್ರೆ ಅವ್ರಿಗೆ ಎಷ್ಟು ದ್ವೇಷ ಇದೆ. ಸಂಪತ್ತು ದುಡಿಯೋರು ಮಾಡೋರು ನಾವು, ನಾವು ನಿನ್ನ ಶಕ್ತಿ ಯೋಜನೆ ಜಾರಿ ಮಾಡಿದವರು ನಾವು, ನಿನಗೆ ಪಾರ್ಲಿಮೆಂಟ್ ಸೀಟ್ ಜಾಸ್ತಿ ತಿಳ್ಕೊಂಡ್ರು ನಾವು. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದನ್ನು ನಾವು ಫೇಸ್ ಮಾಡಬೇಕು ಅನ್ನೋದು. ಅಂದ್ರೆ ಮುಂದೆ ಬಹಳ ಸುಗಮವಾಗೆಲ್ಲ ಆಗುತ್ತೆ ಅಂತಲ್ಲ, ಅಥವಾ ಹಿಂದೆ ಎಲ್ಲ ಸುಗಮವಾಗಿ ನಡೆಯಿತು ಅಂತ ಏನಲ್ಲ. ಎಷ್ಟು ಜನ ಜೈಲಿಗೆ ಹೋಗಿಲ್ಲ ಹೋರಾಟಗಳಲ್ಲಿ, ಜೈಲಿಗೆ ಹೋಗಿದ್ದಾರೆ, ಪೊಲೀಸ್ ಬಡಿದ ಸತ್ತು ಹೋಗಿದ್ದಾರೆ. ಅವಾಗ ನಾವು ಕೂಡ ಎಷ್ಟು ಸಲ ಪೊಲೀಸರ ಕೈ ದುಡಿಸ್ ದುಡಿಸ್ಕೊಂಡಿಲ್ಲ, ಲಾಠಿ ಹೊಡೆಸ್ಕೊಂಡಿಲ್ಲ, ಜೈಲ್ಗಳಿಗೆ ಹೋಗಿಲ್ಲ ಹೋರಾಟಕ್ಕೆ. ಬೇರೆ ಯಾವುದಕ್ಕೂ ನಾವು ಜೈಲಿಗೆ ಹೋಗಲಿಲ್ಲ. ಹೋರಾಟ ಮಾಡಿದ್ವಿ ವರ್ಕರ್ಸ್ಗೆ ಅಂತ ಜೈಲಿಗೆ ಹೋದ್ವಿ. ಕೆ ಎಸ್ ಆರ್ ಸಿ ನಾಲ್ಕು ಭಾಗ ಮಾಡಬೇಡ ಕಣ ಅಂತ ಗೌರ್ಮೆಂಟ್ ಕೇಳಿದ್ವಿ, ಹಾಳು ಮಾಡ್ತೀರಾ ಇದನ್ನ ಅಂತ ತಗೊಂಡು ಬಳ್ಳಾರಿ ಜೈಲಿಗೆ ಹಾಕಿದ್ವಿ. ಅಲ್ಲ, ಅದರಿಂದ ಹಿಂದೆನೂ ರೆಪ್ರೆಷನ್ ಫೇಸ್ ಮಾಡಿದ್ರೆ ಮಾಡಿದ್ವಿ, ಬಹುಶಃ ಮುಂದೆ ಅದಕ್ಕಿಂತ ಜಾಸ್ತಿ ಬರ್ಬೋದು. ಆದ್ರಿಂದ ಒಂದು ದುಡಿಯುವಂತ ವರ್ಗ ಅಂತ ಹೋರಾಟಗಳಿಗೂ ತಯಾರಾಗಬೇಕು ಅಂತ ಇವಾಗಿನ ನಾವೊಂದು ಪರ್ಸ್ಪೆಕ್ಟಿವ್ ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಒಂದು ನೋಟಿಸ್ ಕೊಟ್ಬಿಟ್ರೆ ನಿಮ್ಗೆ ಆಗೋದು, ಅಥವಾ ಯಾರೋ ಸ್ವಾಮಿಗಳು ಹೋಗಿ ಕಾರ್ಯಕರ್ತರಾಗೋದು, no sir, it won't happen.
ಇವತ್ತೇನಾಗ್ಬಿಟ್ಟಿದೆ, ನಾವೇನಾದ್ರು ಮಾತಾಡಿದ್ರೆ ರಾಜಕೀಯ ಅಂತಾರೆ, ಸ್ವಾಮಿಗಳು ಹೋಗಿ ಇಂಥವ್ರ ಮಂತ್ರಿ ಆಗ್ಬೇಕು ಅಂತ ಹೇಳ್ತಾರೆ. ಹೇಳ್ಕೊಳ್ಳಿ, ಅವ್ರ ಹಕ್ಕನ್ನು ನಾನು ಗುರುತಿಸ್ತೇನೆ. I am a small person, but ನಾವುಗಳೇನಾದ್ರು ಮಾತಾಡೋದಕ್ಕೆ ಹೋದ್ರೆ ನಿನಗೆ ಹಕ್ಕಿಲ್ಲ, ನಮ್ಮ ಟಿ ವಿ ಹತ್ರ K S R T driver ತೊಂದರೆ ಹಾಕೋತಾನೆ, ತಕ್ಷಣ ಸಸ್ಪೆಂಡ್ ಮಾಡ್ತಾರೆ. ಮಾಧ್ಯಮಗಳ ಜೊತೆ ನೀನು ಹೆಂಗ್ ಹೋಗಿ ಮಾತಾಡಿದೆ, ಯಾಕೆಂದ್ರೆ ಪಾಕಿಸ್ತಾನದಿಂದ ಬಂದಿರೋ ನೀವು, ಬಾಂಗ್ಲಾದೇಶಕ್ಕೆ ಬಂದಿರೋರು, ನಿಮ್ಮ ಹತ್ರ K S R T driver ಮಾತಾಡ್ಕೊಳ್ಳೋದು ಕಟ್ಸೋಕೆ ಬರ್ತದೆ. ಅಂದ್ರೆ ಇಷ್ಟೊಂದು ಸಂಕುಚ ಹೋಗ್ತಿದೆ. What I mean to say, ಈ ಸಮಾಜದಲ್ಲಿ ಆರ್ಥಿಕವಾದಂತ ಬಿಕ್ಕಟ್ಟು, ಎಕಾನಮಿಕ್ ಕ್ರೈಸಿಸ್, ಪೊಲಿಟಿಕಲ್ ಕ್ರೈಸಿಸ್ ಇದೆಲ್ಲ ಎದುರು ಆಗ್ತಿದ್ದಂತಹ ಸಂದರ್ಭದಲ್ಲಿ ಹೋರಾಟಗಾರರ ಹಕ್ಕನ್ನ ಕಡಿಮೆ ಮಾಡೋದಕ್ಕೆ ಆಳುವಂತಹ ಶಕ್ತಿಗಳು, ವರ್ಗಗಳು ಪ್ರಯತ್ನ ಪಡ್ತವೆ. ನಾವು ಅದನ್ನೆಲ್ಲ ಫೇಸ್ ಮಾಡಿ ಎದ್ದೆ ನಿಂತುಕೊಂಡು ತ್ಯಾಗ ಬಲಿದಾನ ತಯಾರು ಮಾಡಿ ತಯಾರಾಗದೇ ಇದ್ರೆ ನಮ್ಮ ಹೋರಾಟ ಯಶಸ್ವಿ ಆಗಿಲ್ಲ ಅನ್ನೋದು ಹೇಳ್ತಾ ಇದ್ದೀನಿ. ಚರಿತ್ರೆಯಿಂದ ಕಲ್ತಿರೋ ಪಾಠ ಮತ್ತೆ ಮುಂದಿನವರೆಗೂ ಅದೇ ಪಾಠ.